ಹೇಳ್ತಾರ.
ನನಗ ಭೀಮಾ ತೀರದ ಗಾನಕ್ಕೋಗಿಲಿ ಅಂತ ಹೇಳಿ ಅಮೋಘ ಸಿದ್ದನ ಮಠಮನಿಯವರೇ ಕರೀತಾರ ಅಂದ ಬಳಕ ನನ್ನ ಹವಾ ನೀ ಎಟ್ಟದ ಬರೇ ತಿಳ್ಕೊ.
ಹಾ
ಒಣ ಹವಾ ಅದ ನಿಂದ ಏನೂ ಹವಾ ಇಲ್ಲ,
ಇಲ್ಲ ಹವಾ
ಬರೇ ಒಣ ಹವಾ.
ಯಾ ಹವಾ?
ನೀ ಏನು ಕಂಡಾಪಟ್ಟಿ ಸಿದ್ದರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು,
ಅವೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡಿ ಜಗತ್ತದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನು ಬಿಟ್ಟರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರ್ದ ಹಾಡವನ ಅಲ್ಲ.
ಹಾ ಹಾ ಹೌದು,
ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ ಏನು ಇಲ್ಲಿ?
ಏನಿಲ್ಲ. ಹೌದು ಹೌದು,
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ಕೆ ಹೋಗಿಲ್ಲಪ್ಪ.
ನನಗೆ ಗೊತ್ತಿಲ್ಲಪ್ಪ.
ಅದಕ್ ಅವ್ರು ಹೇಳತ್ತಾರ, ಮಾಳಿಂಗರಾಯನ ಮಕ್ಕಳ ಕೈಲಿ ಏನು ಮಾಡೋದು ಆಗಲ್ಲ ಅಂತ ಹೇಳುತ್ತೆ ಅಂದ್ರ ನೀ ಅಂತ ಮಾಳಿಂಗರಾಯನ ಮಟ್ಟ ಮನಿ ಹಾಡುವಂತ ಕಲಾವಿದ
ಏನತ್ತ? 10 ಸಲ ಹೇಳನ್, 10 ಸಲ.
10 ಸಲ ಅಲ್ಲ ಪುಂಡು ಅಣ್ಣ, ಮಟ್ಟ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಖರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಹಾ ಹಾ ಹಾ
ಬರೇ ಮಾಳಿಂಗರಾಯಿಗೆ ಟೇಜ್ ಮ್ಯಾಗ ಬರೇ ಏಕೊಚ್ಚನದಾಗ ಮಾಳಪ್ಪ ಅಂದ್ರನೇ ಬಿಟ್ಟಿಲ್ಲ.
ಹಾ ಹಾ ಮೈಯಲ್ಲ
ಹಂಗ ಮೈಯಾಗ ಬಗ್ಗ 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 ಉರಿತದ. ಅಂತದ್ರಾಗ ನನ್ನಪ್ಪ ಮಾಳಪ್ಪಗ ನಾ ನಿಂದೆ ಆಡ್ತೀನಂದ್ರ ಇವೆಲ್ಲ ಯಾಕತ್ತ ಇಂತಾವು?
ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರೆ ನನ್ನ ಹೇಳು ಮಂದಿ ಕಡೆ ಕೂಗು ಹೊಡಸ್ಕೋ.
ಹೌದು ಹೌದು ಹೌದು.
ಅದಕ್ಕೆ ತರಪ ಕೆಪಾಸಿಟಿ ದೇವ್ರಿಬ್ಬರಿಗೆ ಬಸ್ಸು ಪವರ್ ನೋಡ್ಬೇಕಂದ್ರೆ ಇದು ಜನಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡು ಇದ್ರಾಗ.
ವಾರಿ ಜೋಡಿ ತಂದು ಎತ್ತಿನ ಓಡಿರಿ ಬೆರಿಕೆದು ಬೂದ್ಯಾಳ ಹೋರಿ, ಇವತ್ತ ಹ್ಯಾಂಗ ಹೋಗ್ತೀವ ಜಾರಿ. ನರಿಯ ಗುಣದವ್ರ್ಯ ನಿಮ್ಮ ನಾಟಕ ತಿಳದ ಎಟ್ಟದ ನಿಮ್ಮ ಐಶ್ವರ್ಯ.
ಸಮಾಧಾನ ಹಿಡಿ ಬಟ್ಟನ್ಯಾಗ, ಸಮಾಧಾನ ಹೋಗು, ಸಮಾಧಾನ ಸರಿಯಾ, ಸಮಾಧಾನ ಹೊಡೆ ತೋರ್ಸು.
ನಿಮ್ಮಂತ ಮ್ಯಾಲವರ
ಬಿಡು ಬಿಡು ಬಿಡು, ಹಗ್ಗ ಸೈಲ್ ಬಿಡು, ಟೈಮ್ ಆರಲಕ್ ಬಂದದ, ಹೋಲಿ ಹತ್ತಿರ ತನ ಹೋಲಿ. ಹಾ ಮತ್ತೊಂದು ಬೊಗೋನಿ ಉಪ್ಪಿಟ್ಟು ತಿರುವುದದ, ಮತ್ತೆ ಹೊಳ್ಳಿ ಕುಂದ್ರದದ ಇಲ್ಲಿ.
ಎಷ್ಟ ಮಂದಿ ಬರತೀರಿ ಬಲ್ಲೆ, ನಾವೇ ಕೊಯ್ದೇವ್ರ ನಿಮ್ಮ ಊರಿ.
ಹುಚ್ಚ ಹುಡುಗ ನೀ ಸುಮ್ಮ ಕೊಂದರಲಿಲ್ಲ, ಸುಳ್ಳ ನಡೆಸಿದ ಕೇರಿ ಕೇರಿ. ಕಡ್ಡ ಕ್ವಾಣಿನಂಗ ಅಡ್ಡ ಹರಗಿದರ ನೀವು ಆಗಲ್ಲ ತಮ್ಮ ಹೋಲಿ ಮಾರೇ.
ನಿಮ್ಮಂತ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ್ರ ನಿಮ್ಮ ಊರೇ. ಹುತ್ತ ಹುಡುಗ ಯಾಕ ನಡೆಸಿದ ಕೆರೆ ಕೆರೆ. ಕಾಡಕ್ವಾನೆ ನಂಗ ಅಡ್ಡ ಹಾರಗಿದಾರ ಆಗುದಿಲ್ಲ ನೀವು ಹುಲಿ ಮರೆ. ಕಾಡಕ್ವಾನೆ ನಂಗ ಅಡ್ಡ ಹಾರಗಿದಾರ ಆಗುದಿಲ್ಲ ನೀವು ಹುಲಿ ಮರೆ.
ವಾರಿ ಜೋಡಿ ತಂದು ಎತ್ತಿನ ಓಡಿರಿ, ಬೆರಿಕಲು ಬೂದ್ಯಾಳ ಹೋರಿ. ಇವತ್ತ ಹ್ಯಾಂಗ ಹೋಗ್ತೀವ ಜಾರಿ. ನರಿಯ ಗುಣದವ್ರ್ಯ ನಿಮ್ಮ ನಾಟಕ ತಿಳದ ಎಟ್ಟದ ನಿಮ್ಮ ಐಶ್ವರ್ಯ. ನರಿಯ ಗುಣದೌರ್ಯ ನಿಮ್ಮ ಭಂಡಾಟ ತಿಳದಾದ ಎಷ್ಟದ ನಿಮ್ಮ ಐಶ್ವರ್ಯ.
ನಿಮ್ಮಂತ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ ನಿಮ್ಮ ಊರೇ. ಉದ್ದ ಹುಡುಗ ಯಾಕೆ ನಡೆಸಿದ ಕೆರೆ ಕೆರೆ. ಕಾಡಕ್ವಾಣೆ ನಂಗ ಆಡ ಹಾರಗೆ ಬ್ಯಾರ ಆಗುದಿಲ್ಲ ನೀವು ಹೋಲೆ ಮಾರೇ. ಕಾಡಕ್ವಾಣೆ ನಂಗ ಆಡ ಹಾರಾಗಿದಾರ ಆಗೋದಿಲ್ಲ ನೀವು ಹೋಲಿ ಮಾರೇ.
ಅದಕ್ಕ ಬಸವಣ್ಣ
ಎಲ್ಲೆಲ್ಲಿಗೆ ಬಂದೈತಿಪ್ಪ ಮೂರನೇ ಸಂದಿನ ವಿಶೇಷ?
ಮೂರನೇ ಸಂದಿನ ವಿಶೇಷ ಎಲ್ಲೆಲ್ಲಿಗೆ ಬಂದಾದಂದ್ರ
ಎಲ್ಲೆಲ್ಲಿಗೆ ಬಂದೈತಿ?
ಹಾಡಿಕೆ ಬಹಳ ಚಂದ ನಡೆದಾವ.
ಇನ್ ಮೇಲೆ ಟವರ್ ಏರ್ಲಕತ್ತಾದ.
ನಮ್ಮ ಅಫ್ಜಲಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿಯವರು ಬಹಳ ಚಂದ ಮಾತಾಡಿದ್ರ.
ಏನ್ ಹೇಳಿದ್ರಿಪ್ಪ ಪುಂಡಣ್ಣವರು?
ಅವ್ರು ಹೇಳ್ತಾರ, ಮಾಳಿಂಗರಾಯನ ಮಕ್ಕಳ ಕೈಲಿ ಏನು ಮಾಡೋದು ಆಗಲ್ಲ ಅಂತ ಹೇಳ್ತಂದ್ರ ನೀ ಅಂತ ಮಾಳಿಂಗರಾಯನ ಮಠ ಮನಿ ಹಾಡುವಂತ ಕಲಾವಿದ
ಏನತ್ತ? 10 ಸಲ ಹೇಳನ್, 10 ಸಲ.
10 ಸಲ ಅಲ್ಲ ಪುಂಡು ಅಣ್ಣ, ಮಟ್ಟ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಖರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಹಾ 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 ಹಾಕು, ನಿಂದು ಹೀಗೆ ಇದ್ದದ ಗುದ್ದು.
ಯಾಕಪ್ಪ ಅಂತಂದ್ರ ನಾ ಏನಂದಿದ್ದ ಮಾತ,
ಯಾಕೆಪ್ಪ? ಏನು?
ಮಾಳಿಂಗರಾಯನ ಮಕ್ಕಳು ಅವನ ಮಾತು ಕೇಳಿಲ್ಲ.
ಹೌದು ಹೌದು ಹೌದು.
ಹೌದಿಲ್ಲ? ಕಡಿ ಹುಟ್ಟು ಸೋಮಣ್ಣ ಮುತ್ಯ ಬಂದು ದೈಗೊಂಡ ಗೌಡ ಹಬ್ಬ ಹಾಕ್ಯಾನ, ಬಟ್ ಕೊಟ್ಟು ಕಳಿಸ್ತಾರ, ಭಂಡಾರ ಹಿಡಿಬೇಕಂತ ಹೇಳಿ ಹೇಳ್ಯಾನಂದ ಕಾಲಕ್ಕ ನನ್ನ ಮಗ ಏನು ಸ್ವಂತ ಬುದ್ಧಿದಿಂದ ಬಂದು ಹೇಳಿಲ್ಲ, ಗುರು ಬಂದು ಬೀರಪ್ಪ ಹೇಳಂದ ಕಾಲಕ್ಕೆ ಹೇಳ್ಯಾನ.
ಹೌದು. ಹೌದು. ಹೌದು.
ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಅಷ್ಟು ತಿಳ್ಕೊಂಡು ಮಗನಿಗೆ ಇಲ್ಲೇ ಬಿಟ್ಟು ಹೋಗ್ಯಾನ ಅಂತ ನಾ ಹೇಳಿದ್ರ ಇಟ್ಟೆಲ್ಲ ಗುಡ್ಡ ಸುತ್ತರಕತ್ತಾರ ನಮ್ಮ ಅಣ್ಣಾಜಿಯವರು.
ಹೌದು. ಹಾ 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 ಅವ್ರು ಯಾಕೆ ಸುತ್ತಕತ್ತಾರ ಬಾಬಾ?
ಅದಕ್ಕೆ ಅಣ್ಣಾಜಿಯವರ ನೀವು ಹೇಳಿದ್ರಿ ಬಹಳ ಚಂದ.
ಓ, ಏನ್ ಹೇಳಿದ್ರು?
ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲೆ ಅಂತ ಕರೀತಾರ.
ಹಾ ಹೌದು.
ಒಪ್ಪುನು ಸ್ವಲ್ಪ ಶಾಂತ ರೀ.
ಅಣ್ಣ ಕೈ ಮುಗಿತೀನಿ ಗಪ್ರಿ ಅಣ್ಣ. ಅಣ್ಣ ಏ ಧರ್ಮ ಬಾಯ್ ಕಡೆ ಬಾ ಗಪ್.
ಏ ಧರ್ಮ ಗಪ್ಪು,
ಹಾಂ ಹಾಂ ಬಂದಾನ ಬಿಡ್ರಿ, ಕಡೆ ಬಿಡ್ರಿ, ಬರ್ರಿ ಬಿಡ್ರಿ.
ಸುಮ್ ದಾಂಧಿ ಮಾಡಬೇಡ.
ಏ ಅಣ್ಣ ಬಿಡ್ರಿ, ಕೈ ಮುಗಿತೀನಿ, ನೀವೇ ದೊಡ್ಡವ್ರು, ಸುಮ್ ಕೂತ್ ಬಿಡ್ರಿ.
ಅದಕ್ಕೆ ಅಣ್ಣಾಜಿ ಅವರೆಲ್ಲ ಕತ್ತಾರ ಅವರು, ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಅಮೋಘ ಸಿದ್ದನ ಮಠಮನಿಯವರೇ ಕರೀತಾರ ಅಂದ ಬಳಕ ನನ್ನ ಹವಾ ನೀ ಎಟ್ಟದ ಬರೇ ತಿಳ್ಕೊ, ಒಣ ಹವಾದ ನಿಂದ ಏನೂ ಹವಾ ಇಲ್ಲ,
ಏನು ಹೇಳ್ತಾರ? ಹಾಂ ಹಾಂ ಇಲ್ಲ ಹವಾ.
ಬರೇ ಒಣ ಹವಾ.
ಯಾ ಹವಾ?
ನೀ ಏನು ಖಂಡಾಪಟ್ಟಿ ಸಿದ್ದರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು.
ಅವೇ ಹುಡುಗಿಯರ ಜೋಡಿ ಒಂದು 4 ಜಾನಪದ ಹಾಡಿ ಜಗತ್ತದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನು ಬಿಟ್ಟರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರ್ದ ಹಾಡವನ ಅಲ್ಲ.
ಹಾಂ ಹಾಂ ಹೌದು.
ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ ಏನು ಇಲ್ಲಿ?
ಏನಿಲ್ಲ. ಹೌದು ಹೌದು.
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ಕೆ ಹೋಗಿಲ್ಲಪ್ಪ.
ನನಗೆ ಗೊತ್ತಿಲ್ಲಪ್ಪ.
ಅದಕ್ಕ ಪುಂಡು ಅಣ್ಣ ನಿಮಗೊಂದು ಮಾತು ಹೇಳೋದದ.
ಓ ಏನು?
ಇಂಗಳೇಶ್ವರ ಶಿರಸಪ್ಪ ಕಾಕಾಗ ಕರ್ನಾಟಕದ ಕೋಗಿಲೆ ಅಂತ ಕರೆದಾರ.
ಹೌದು ಹೌದು.
ಅವ ಹಾಡ್ಲಾರ್ದಂತ ಜಾಗ ಯಾವ ಇಲ್ಲ.
ಹಾಂ ಹಾಂ ಒಂದು ಇಳುದಿಲ್ಲ. ಹೌದು.
ಅಂಥವರಲ್ಲೇ ಇಂಥ ಅಹಂಕಾರ ಬಂದಿಲ್ಲಪ್ಪ ಅಂತಂದ್ರ ಇನ್ನು ನಿನ್ನೆ ಮೊನ್ನೆ ಹುಟ್ಟಿ ನೀವು ಯಾ ನಮನಿ ಮಾತಾಡ್ಲಕತ್ತೀರಿ, ಏನು ಸುದ್ದಿ?
ಹೌದು. ಇರ್ಲಿ, ಕೋಗಿಲ್ಲ ಅದು ಕೋಗಿಲ್ಲ.
ಯಾಕಪ್ಪ ಅಂತಂದ್ರೆ ಈ ಮಾತೆಲ್ಲ ದಾಂಡಿ ಮುಟ್ಟಾವ ಅಲ್ಲಿ ಇವು.
ಹಾ ಹಾ ಹೌದು.
ಹೌದಿಲ್ಲ? ಇಂಥ ಮಾತೇನು ದಾಂಡಿ ಮುಟ್ಟಾವ ಅಲ್ಲ.
ಹಾ ಹಾ ಹೌದು.
ಅದಕ್ಕ ಅವ್ರು ಬಹಳ ಚಂದ ಹೇಳಿದ್ರು, ನಿಮಗೆ ಕರೆದಿರ್ಬೇಕು ಅವರು.
ಹಾ ಹಾ ಹಾ
ಮೋಕ್ಷದ ಮುತ್ಯಾನ ಮಟ್ಟ ಮರಿ ಅವ್ರು ಕರೆದಿರ್ಬೇಕು, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದು.
ಯಾಕಂದ್ರೆ ನಾವಂತ್ರೂ
ನಾವು ಅದು ಸಂಚಾರಕ್ಕೂ ಹೋದವರಲ್ಲ.
ಅದ್ರ ಸಂಚಾರಕ್ಕೂ ಹೋದವರಲ್ಲ, ನಮಗೆ ಯಾಕೆ ಹೋಗಿಲ್ಲ ಅಂತನೂ ಕರೀದನು ಬೇಡ, ನಾವು ಹಿಂಗೆ ಉಳಿತೇವು.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನೋಡು.
ದೇವರು ಒಂದು ರೊಟ್ಟಿ ಕೊಟ್ಟನಂತೇಳಿ ತೊಡಿ ಮರಿ ಮಾಡಿ ಊಟ ಮಾಡಬೇಕು. ಸೊಕ್ಕ ಬಂದದ ಅಂತೇಳಿ ಅಹಂಕಾರ್ಲೆ ಮರದ್ರ ಬಾಯನ ಹಲ್ಲು ಮುರಿದು ಕಸ್ಕೊತಾನತ್ತ.
ಅದಕ್ಕೆ ಹೇಳೋದದ ಅಣ್ಣಾಜಿಯವರ ಒಂದು 10 ಸರಿ ಹೇಳಿದ್ರಿ ನೀವು, ಮಾಳಿಂಗರಾಯನ ಮಕ್ಕಳ ಕೈಲಿ ಏನೂ ಆಗಲ್ಲ ತಂದಿ, ಏನೂ ಆಗಲ್ಲ ತಂದಿ ಅತ್ತಿ ಮಾತಾಡ್ತಿರಲ್ಲ.
ಏನತ್ತ? ಏನ್ ಹೇಳಿರಿ ಬಾಬಾ? ಹೌದು ಹೌದು.
ಬರೇ ಮಾಳಿಂಗರಾಯಿಗೆ ಟೇಜ್ ಮ್ಯಾಗ ಬರೇ ಏಕೊಚ್ಚನದಾಗ ಮಾಳಪ್ಪ ಅಂದ್ರನೇ ಬಿಟ್ಟಿಲ್ಲ.
ಹಾ ಹಾ ಮೈಯ
ಹಂಗ ಮೈಯಾಗ ಬಗ್ಗ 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 ಉರಿತದ. ಅಂತದ್ರಾಗ ನನ್ನಪ್ಪ ಮಾಳಪ್ಪಗ ನಾ ನಿಂದೆ ಆಡ್ತೀನಂದ್ರ ಇವೆಲ್ಲ ಯಾಕತ್ತ ಇಂತಾವು
ನೀ ಯಾವ ಹವ ಅಂದಿಲ್ಲ,
ಭೀಮಾತಿರದ ಗಾನಕ್ಕೆ ಹೋಗಿಲಿ.
ನಾನಲ್ಲಪ್ಪ ಅದು.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹಾ
ಹಾ ಹಾ ಗೌಡ್ರ, ಇವ್ರು ಹೇಳು ಮಾತು ಹೆಂಗ ಅಲಕತ್ತದೇನ್ರಿ?
ಹೆಂಗ?
ಇಬ್ರು ಗಂಡ ಹೆಂಡ್ತಿ ಕೇಳ್ರಿ ಹೇಳ್ತೀನಿ.
ಹಾ ಹಾ ಇಬ್ರೇ.
ಇಬ್ರು ಗಂಡ ಹೆಂಡ್ತಿ ತಪ್ಪಿದ್ರ ತಪ್ಪು ಅನ್ಬೇಕು, ಕರೆ ಇದ್ರ ಕರೆ ಅಂತ ಕೂಗ್ ಹೊಡಿದು.
ಹೌದು.
ಇಬ್ರು ಗಂಡ ಹೆಂಡ್ತಿ, ಗಂಡನು ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪೂಟ.
ಗಂಡನು 3 ಪೂಟ, ಹೆಂಡತಿನೂ 3 ಪೂಟ.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹೊಡೆದ್ರು ಅವು ಮೂರು ಮೂರು ಪುಟ್ಟಿನ ಮಕ್ಕಳು ಹುಟ್ಟಿದ್ರು ರೀ.
ಹೌದು ಹೌದು ಹೌದು
ನೋಡ್ರಿ ವಿಚಾರ ಮಾಡ್ರಿ, ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹೊಡೆದ್ರು ಅವು ಮೂರು ಮೂರು ಪುಟ್ಟಿನ ಹುಟ್ಟುದು. ಒಟ್ಟೆ ಸಂಸಾರ ಕುಟುಂಬ 5 3 ಪುಟ್ಟಿನ ಕುಟುಂಬ.
ಹೌದು.
ಮಗಲ ಮನೆ ಮಲ್ಲಕ್ಕಂದ್ರೆ ನಮ್ಮ ಇಲ್ಲಿ ಕುತ್ತಳಲ್ಲಿ ಗಿಡಕ್ಕ ತಲೆ ಕೊಟ್ಟು ಅಕ್ಕ ನೋಡ್ಬೇಡಿ, ಅಕ್ಕ ನೋಡ್ರಿ.
ಏನತ್ತ? ಹಾ ಹಾ
ಐತಂಗಿ ಅಫ್ಜಲ್ಪುರದವರು ಮತ್ತು ಬೂದ್ಯಾಳದವ್ರು ಹಾಡ್ಕಿ ಬಂದ ಕೇಳಕ್ ಹೋಗ್ಲು ನಡಿ, ನಿನ್ನ ಕೋಡಿ ಜಾಗ ಸಿಗಲ್ಲ ಅಂದಳಿಕಿ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಕೀಗಿ.
ಹೌದು ಹೌದು ಹೌದು.
ಅಯ್ಯಯ್ಯಕ್ಕ ಗಂಡ ಭಾಳ ಬೆರಕೆದನ, 2 ಮಕ್ಕಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ನಿಮ್ಮ ಮುಂದೆ ಹೋಗಿ ಜಾಗ ಹಿಡಿ ಅಂದ್ಲಿಕ್ಕಿ 3 ಪುಟ್ಟಿನಕ್ಕಿ 6 ಪುಟ್ಟಿನಕ್ಕಿ.
ಶಬಾಷ್ ಶಬಾಷ್ ಅಂತ ಮಾತ್ರಿ. ಹೌದು
ಏ ಹಂಗಾದ್ರೆ ನಾ ಮುಂದೆ ಹೋಗಿ ಜಾಗ ಹಿಡ್ತೀನಿ, ಕಸ ಮುಸ್ರಿ ಮಾಡಿ ನೀ ಪಟಕನೆ ಬಾಲೆ ತಂದಳು.
ಹೌದು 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 ಹೌದು.
ಗೆಳತಿಯರಿದ್ರು ಗೆಳತಿಯರು, ಯಾಕಾಗ್ಲಕ್ ನೀ ಮುಂದೆ ಹೋಗಿ ಜಾಗ ಹಿಡಿ ತಂದು ಗಂಡ ಮಗ ಬಾಗಲ್ದ ನಿಂತಿದ್ದ. ಆಹಾರ್ಯ ಮಳ್ಳಿಕ್ಕೆ ಹೆಂಗೆ ಹೋತಾಳ ನೋಡ್ಬೇಕಂದ ಇವ. ನನ್ನ ಬಿಟ್ಟು ಹೆಂಗೆ ಹೋತಾಳ ನೋಡ್ಬೇಕಂದ.
3 ಪೂಟ್ನವ. ಹೌದು ಹೌದು.
3 ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು, ನಡ್ಬರ್ಕಿನ ಖುಷಿ ನೆತ್ತ ಹಚ್ಕಡೆ ದಂಡಿಗೆ ಹಾಕಿ ಆ ಖುಷಿ ನಡ್ಬರ್ಕ ತಾ ಮಕ್ಕೊಂಡ್ರಿ 3 ಪುಟ್ಟಿನ ಗಂಡ.
ಅದಕ್ಕೆ ಮುಂದೆ ಏನಾಯ್ತಪ್ಪ?
ಮಕ್ಕಳು 3 ಪುಟ್ಟ, ಗಂಡನ 3 ಪುಟ್ಟ, ಕಸ ಮುಸ್ರಿ ಮಾಡಿದಳು.
ಗಂಡ ಯಾರು ಗೊತ್ತಾಗಲಿಲ್ಲ, ಮಗನು ಯಾರು ಗೊತ್ತಾಗಲಿಲ್ಲ.
ಅಲ ಇದ್ರ ಬಾಸಿಂಗ್ ಬಿಗ್ಲಿ ಬಂದ ಹಚ್ಕಡೆ ದಂಡಿಗೆ ಬಿದ್ದ ನೋಡಂದಳಿಕಿ 3 ಪುಟ್ಟಿನಕ್ಕಿ.
ಅವರೇ ನಡು ಮಕ್ಕೊಂಡನ, ಈಕಿ ಕಲ್ಪನೆ ಏನಾಗ್ಯದ, ಗಂಡ ದಂಡಿಗೆ ಮಕ್ಕೊಂಡನ.
ಹಾ ಈಕಿ ಬಡ ಬಡ ಹೇಳು ಬಿದ್ದ ತುಗ ಹಚ್ಚಿಕಡೆ ದಂಡಿಗೆ ಅಂತ ತಿಳ್ಕೊಂಡು ಚಾದರ್ ತೊಗೊಂಡು ನಡ್ಬರ್ಕಿನ ಖುಷಿನ ಹೊತ್ಕೊಂಡು ಹಡ್ಕಿ ಕೇಳಕ್ ಬಂದ್ಬಿಟ್ಲು ಈಕಿ.
ನಳಬರ್ಕನ್ ಖುಷಿನ ಹೊತ್ಕೊಂಡು ಹಾಡ್ಕಿ ಕೇಳಕ್ ಬಂದಾಳ.
ಹಾಡ್ಕಿ ಕೇಳಕ್ಕ ಬಂದಳು. ಮಗಲ ಮನೆ ಸಂಘಕ್ಕಿದ್ಲು 6 ಪುಟ್ಟಿನ ಹೆಣ್ಮಗಳು.
ಏನಂದಳು
ಆಯ್ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೇನ ಹಂಗೆ ಬಂದೆ ಅಂತ ಕೇಳಿದ್ರು.
ಅವಾಗ? ಈಕಿ ಏನ್ ಹೇಳ್ತಾಳ?
ಅಯ್ಯ ಇದ್ರ ಪೀಡ ನುಂಗ್ಲಿ ಕೆಂಪ್ಕೋತ ದಂಡಿಗೆ ಬಿದ್ದಿತ್ತು, ಹಂಗೆ ಬಂದಿನ ಗದ್ದಲ ಹೊರಗ ಸುಡು ಸುಡು ಬಜ್ಜಿ ಮಾಡಕತ್ತಾರ, ಒಂದು ಪ್ಲೇಟ್ ಬಜ್ಜಿ ತರ್ತೀನಿ ಖುಷಿನ ತಗೋರ ನಿನ್ನ ಕೋಡಿ ಅಂದ್ಲಿಕ್ಕಿ.
ಮಗ್ಗಲ ಮನಿ ಮಲ್ಲಕ್ಕಗ.
ಅಯ್ಯ ನಿನ್ನ ಕೋಡಿ ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನಿನ್ನ ಕೋಡಿ ತಾತೇಳಿ ತೊಡಿ ಮೇಲೆ ಹಾಕೊಂಡಳ್ರಿ.
ಹೌದು ಹೌದು.
ಅವಾಗ ಇವ ಅವಾಗ ಈಗ 6 ಪುಟ್ಟಿನ ಹೆಣ್ಮಗಳು ಏನಂದಳು?
ಏನಂದಳು?
ಅಯ್ಯ ಎಲ್ಲಕ್ಕನ ಮಕ್ಳು ಭಾಳ ಚಂದ ಅದ ನೋಡು, ಗುಂಡಗಲ್ಲ ಮಂಡು ಮೂಗು ಎಷ್ಟು ಚಂದ ನೋಡವತ್ತೇಳಿ ಮಾರಿ ಮೇಲೆ ಕೈ ಹಿಡಿಸ್ತಾವ್ರಿ, ಮಳ ಮಳ ಗಡ್ಡ ಹತ್ಲಕ್ ಚಲೋ ಆತಾವ್. ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರೆ ನನ್ನ ಹೇಳು ಮಂದಿ ಕಡೆ ಕೂಗು ಹೊಡಸ್ಕೋ.
ಹೌದು ಹೌದು ಹೌದು.
ಅದಕ್ಕೆ ತರಪ ಕೆಪಾಸಿಟಿ ದೇವ್ರಿಬ್ಬರಿಗೆ ಬಸ್ಸು ಪವರ್ ನೋಡ್ಬೇಕಂದ್ರೆ ಇದು ಜನಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡು ಇದ್ರಾಗ. ಇನ್ನೊಂದು ಮಾತು ಹೇಳೋದೈತ್ರಿ ನಿಮಗ. ಹೆಳೂರು ಪದ ನೋಡ್ರಿ, ಹೆಳೂರು ಪದ. ನಿಮ್ಮ ಊರಿಗೆ ಹೆಳೂರು ಬರ್ತಾರ ಗೊತ್ತದಿಲ್ರಿ?
ಏಸ ಒಟ್ಟು ಹೇಳಿಬಿಡು ನೀನು.
ಹೆಳೂರು ಬರ್ತಾರಿಲ್ರಿ ಕಾಕರ ಹಿರಿಯರ?
ಎಲ್ಲ ಕಡೆ ಬರ್ತಾರ್ತೋ.
ಹೆಳೂರು ಪದ ಇದ್ರೆ ಉಸುಲು ಬಿಡಬಾರ್ದು. ಉಸುಲು ನನ್ನಂಗೆ ಉಸುಲು ಹಿಡಿದ್ರೆ ಅದು ಶಟದೆ ಹೋತತಿ ಇಲ್ಲೇ ಅದು.
ಹೌದು ಹೌದು.
ಕೇಳ್ರಿ ಹೆಳೂರು ಪದ.
ಹೇಳು. ತಡ್ರಿ ತಡ್ ದಣ್ಕೊಂಡನ. ಹಾ.
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ್ಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತ್ತೆ ನೀಡ ನನ್ನ ತಂಗ್ಯವ, ಜಣಗಿ ಕುಡ್ತೆ, ಬಳ್ಳಾಳಿ ಕುಡ್ತೆ, ದಾಡದೊಂದು ಹಾಂಡೆ ಕುಡ್ತೆ, ಮರದಾಗಿ ಸುಚಂಪರ್ ಪಿಸ ಜೋಳ ಹಾಕಿ ಕೊಟ್ಟು ತಗೊಂಡ್ ಹೋಗ ಕಲ್ಲು ನೋಡಲ್ಲ ನಾವು.
ಏ ಯವ್ವ, ಹೌದು ಹೌದು.
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ ಕುರುಳಿ ಮುದೋಳ ಆತಿನಿ ಚಿಕ್ಕೋಡಿ ಮಂದಲಿಪ್ರಿಗೆ ಹುಣಿಪ್ರಿಗೆ ದೇವರಿಪ್ರಿಗೆ ಸಾತಳ ದಿಂಡುವಾರ ಬೈರೋಡಿಗೆ ಅವರ ರಬ್ನಳ್ಳಿ ಇಂಗ್ಲೇಶ್ವರ ಎಲ್ಲ ಬಿಟ್ಟು ಊರಿಗೆ ಬಂದು ನೆಲದಿ ನೋಡ ನನ್ನ ತಾಯಿ.
ಎಟ್ಟರೆ ತಿರುಗಾಡಿ ಬಂದಿ ಯವ್ವ.
ಏ ಮಕ್ಕಳ್ಯಾರ ಮೊಮ್ಮಕ್ಕಳ್ಯಾರ ಮರಿ ಮೊಮ್ಮಕ್ಕಳ್ಯಾರ ಗಿರಿ ಮೊಮ್ಮಕ್ಕಳ್ಯಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ಟರು ಬೆಡಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋದು ಹಿಂಕದೊಂದು ಹುಚ್ಚು ಹುಡುಗ ಹುಟ್ಟಿ ಬಂದು ನೋಡ್ಯವ. ಏ ಮಲಿನಾಡ ಯಕ್ಕ ಮಲಿನಾಡ ಎನ್ನ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದೀನಿ ಬಾಗಿಲ್ಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರು ಮುಂದ.
ಕೊಂಡಿ ಹೊಳೆ ಸಡಿ ಕಂಡಂಗ ಕುಣದಾರ ಆಗಲ ನೀವು ಹೋಲಿ ಅದಕ್ಕ
ಏನಾಗ್ಯದ? ಏನ್ ನೀ ಸಮಾಧಾನ, ನೀ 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 ಟೆನ್ಷನ್ ತಗೊಂಡು ನಾವದೇ ಅದಕ್ಕೆ ಗುಳಿಗೆ ಯಾರಿಗೆ ಕೊಡ್ಬೇಕು, ಡೋಸ್ ಯಾರಿಗೆ ಕೊಡ್ಬೇಕು, ಸಲೈನ್ ಯಾರಿಗೆ ಹಚ್ಚಬೇಕು, ಆಪರೇಷನ್ ಹೆಂಗ ಹೆಂಗ ಹೇಳ.
ತಡಿ ತಡಿ. ಹೆಂಗ ಹೆಂಗ ಕೇಳು. ಕೊಂಡಿ ಹೊಳೆ ಸಡಿ ಕಂಡಂಗ ಕುಣದು ನಡೆಸರ ಡಂಬಚಾರಿ, ಜೋಗತ್ಯಾರ ಕುಣದಂಗ ನೀವು ನಡೆಸಿರಿ. ಏ ಟೊಂಗ್ಯ ಟೊಂಗ್ಯ ಜಿಗದು ಮಂಗ್ಯ ಆಗಬ್ಯಾಡ್ರಿ, ಬಿರ್ಸಿಗೆ ಹಚ್ಚಿ ತೆಗೀರಿ. ಟೊಂಗ್ಯ ಟೊಂಗ್ಯ ಜಿಗದು ಮಂಗ್ಯ ಆಗಬ್ಯಾಡ್ರಿ, ಬಿರ್ಸಿಗೆ ಹಚ್ಚಿ ತೆಗೀರಿ.
ನಿಮ್ಮ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹುಡುಗಿ ಯಾಕ ನಡೆಸಿದ ಕಿರಿಕಿರಿ? ಗಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ. ಗಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ, ಆಗುದಿಲ್ಲ ನೀವು ಹುಲಿ ಮರಿ.
ಕುಂಟಲಿಗೆ ತೆರಂಗ ಹಿಲ್ದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ಇದರ ನಿತ್ತು ಎತ್ತು ಮಾಡಿ ಗೆದಿಗೆ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಐಸಿರಿ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಐಸಿರಿ.
ನಿಮ್ಮ ಮೇಳದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ.
ಹುಚ್ಚ ಯಾಕ ನಡೆಸಿದ ಕಿರಿಕಿರಿ. ಕಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಅದಕ್ಕ ಬಸವಣ್ಣ ನಮ್ಮ ಅಣ್ಣಾಜಿ ಒಂದು ಪ್ರಶ್ನೆ ಕೇಳಿದ್ರು ನಮಗ.
ಏನಾಗಿದೆಪ್ಪ ಮಾತ? ಏನು ಕೇಳ್ಯಾರು ಅಣ್ಣಾಜಿ ಪ್ರಶ್ನೆ? ತಡಿಯೋ.
ಮುಂದಿನ ಸಂದಿಗೆ ಹುಡುಕ್ಯಾಡ್ತೇವಿ, ಸಿಕ್ಕರು ಬಂದು ಹೇಳ್ತಿದ್ದೇವತ್ತ ಹೇಳಿದೆವು.
ಹೌದು ಹೌದು.
ಅಣ್ಣಾಜಿಯವ್ರ ಪ್ರಶ್ನೆಗೆ ಉತ್ತರ ಹೆಂಗದಪ್ಪ ಅಂತಂದ್ರ, ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ.
ಹೆಂಗಾದ್ರಿಪ್ಪ? ಹಾ ಹಾ.
ಆ ಸಿದ್ಧ ಯಾರಂದಾಗ ಯಾವ ಕೊಲ್ಲಾಪುರ ಮಾಯಿ ವಾರತಿ ರೇವಣ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ನಮ್ಮ ಹಿರಿಯರ ನಮಗೆ ಎಟ್ಟಿ ಹೇಳ್ಯಾರ.
ಹೌದು ಹೌದು ಹೌದು. ಏ ಧರ್ಮ ಈ ಕಡೆ ಬಾ. ಏ ಧರ್ಮ ಇರ್ಲಿ ಬಾ. ಇಲ್ರಿ ಅವನೇ ಕಲಿಸಾನ ಹುಡುಗರಿಗೆ, ಇರ್ಲಿ.
ಏ ಧರ್ಮು ಸರ್ ಸುಮ್ ಕುಂದ್ರು. ತೆರಂಗ ಹಿಲ್ದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ಇದರ ನಿಂತು ಎತ್ತು ಮಾಡಿ ಗೆದಿರಿ. ಏ ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಆಯಿರಿ. ಶೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಅದುರಿ.
ನಿಮ್ಮ ಮ್ಯಾಲವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹೋದವ್ರ ಯಾಕ ನಡೆಸಿದ ಕಿರಿಕಿರಿ. ಕಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ದಶಮುಖ ರಾವಣ ನಾನೇ ನಾನೇ ಎಂದು ಮೆರೆತಿದ್ದ ದೇವತೆರಿಗೆ ನಡೆಸಿದ ಅತ್ಯಾಚಾರಿ.
ಮೆರೆತಿದ ಮದ ಏರಿ
ಏ ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ. ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ.
ನಿಮ್ಮ ಮ್ಯಾಲವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹೋದವ್ರ ಯಾಕ ನಡೆಸಿದ ಕಿರಿಕಿರಿ. ಕಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಕ್ವಾಣಿ ನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಅದಕ್ಕ ಅಣ್ಣಾಜಿಯವ್ರು ಇನ್ನೊಂದು ಮಾತಂದ್ರ ಅವರು,
ಏನ್ ಹೇಳ್ಯಾರಿಪ್ಪ ಅಣ್ಣಾಜಿಯವರು ಮಾತ?
ಯಾಕಂದ್ರೆ ಒಟ್ಟು ಕುಲ್ಲ ಮಾಡ್ಕೊತ ಹೋಗೋನು.
ಯಾ ಹಾ.
ಅಣ್ಣಾಜಿಯವ್ರು ಏನ್ ಹೇಳಿದ್ರ ಅವರು, ಜಗತ್ತಾದಾಗ ನಾ ಹಾಡಿ ಬೆಳೆದವದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ಏನ್ ಹೇಳ್ಯಾರಿಪ್ಪ? ನಿನ್ನಂಗ ಬರೇ ಮಾತಾಡಿ.
ಏ ತಮ್ಮಗಳೇ, ಸುಮ್ ಸುಮ್
ಏಯ್ ಹುಡುಗರೇ, ಗಾಪ್ರಿ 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 ಅಪ್ಪ ಗಾಪ್ರಿ, ಇರ್ಲಿ.
ನಿಂದು ರೋತಮ್ಮ. ಜಗತ್ತದೊಳಗ ನಾ ತಿರುಗಾಡಿ ಹಾಡಿ ಬೆಳೆದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ, ಆದ್ರೆ ನೀ ಚಲೋ ಮಾತಾಡ್ತಂದ್ರು.
ಹಾ ಹಾ. ಹೌದು ಹೌದು.
ಅದಕ್ಕೊಂದು ಇರ್ಲಿ ಧನ್ಯವಾದಗಳ್ರಿ, ಚಲೋ ಮಾತಾಡ್ತಿದ್ದಾರೆ, ತಮ್ಮನ ಬಗ್ಗೆ ಚಲೋ ಹೇಳ್ಯಾರಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ಅದಕ್ಕೆ ಅಣ್ಣಾಜಿಯವರ ಮಾತಾಡಿ ಮಾತಾಡಿ ಜಗತ್ತಿರಿಗೆ ಮಾತಿನ ಮುತ್ತಂದು ಇವತ್ತು ದಿವಂಗತರಾಗಿ ಹೋದ್ರು ನಮ್ಮ ಸೊನ್ಯಾಳದ ಹನುಮಂತ ಗೌಡ್ರು.
ಓ ಹೌದು ಗೌಡ್ರು
ಮಾತಾಡಿ ಮಾತಿನ ಮುತ್ತಾದ್ರು ಅವರು.
ಮಾತಿನ ಮುತ್ತು ಅನಿಸ್ಕೊಂಡ್ರು.
ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಮಾತಾಡಿ ಮಾತಾಡಿ ಮಾತಿನ ಮಾಣಿಕ್ಯ ತಿನ್ನಾದ್ರು ಜಗತ್ತಿಗೆ ಆಡ್ತಾರ.
ಹೌದು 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 ಹೌದು.
ಬರೇ ಹಾಡು ಒಂದೇ ಆದ್ರೆ ಕೆಲಸ ಕೊಡಲ್ರಿ ಅಣ್ಣಾಜಿಯವರ.
ಹೌದು.
15 ವರ್ಷ ಹಿಡ್ದು ಹಾಡ್ಕೋತ ಬಂದಿರಿ ಖರೆ, ಆದ್ರ ಬುಕ್ಕಿನ ಖಾಲಿನೇ ಅದು, ಏನು ತುಂಬಿಲ್ಲ ಅದ್ರಾಗ.
ಹಾ. ಏನ್ರಿ ಅಂಕಲ್ ಪಿ?
15 ವರ್ಷಿನ ಬುಕ್ ಅದಿದು ಖರೆ, ಧೂಳೆ ಹತ್ತಿ ಅದ ಬುಕ್ದಾಗ ಏನು ತುಂಬಿಲ್ಲ, ಹಾಳಿ ಖಾಲಿನೇ ಕೂತಾವ.
ಹಾ ಹಾ. ಇದು ಲ್ಯಾಬ್ರಿಗೆ ಹೋದ್ರೆ ಗೊತ್ತಾಗಬೇಕಲ್ಲ ಬುಕ್ ಲ್ಯಾಬ್ರಿ ಒಳಗೆ ಎಲ್ಲಿದು?
ಹೌದಿಲ್ಲ?
ಧೂಳೆ.
ಬೂದ್ಯಾಳ ಊರಾಗ ಗುರುವಾರ್ಯ ಒಣಸಿದ ಕುತ್ತಗತಿಗೇರಿ ಸಿದ್ದುನ ಮ್ಯಾಳ ಹೊಡಿಸ್ಯಾನ ಜೈ ಬೇರೆ. ಏ ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ. ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ.
ನಿಮ್ಮಂತ ಮೇಳಿದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹುಚ್ಚ ಯಾಕ ನಡೆಸಿದ ಕಿರಿಕಿರಿ? ಕಡ್ಡ ಕ್ವಾಣಿ ನಂಗ ಆಟ ಹರಗ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಹೊಡಿ ಹೊಡಿ ನಿನ್ನ ಮುಗಿಸು, ಏನೇನದಾವ ಕಾಯಕೆಲ್ಲ.
ಹೊಡಿ.
ಯಾಕಂದ್ರೆ ಈ ಕಡೆ
ಡ್ರಮ್ ಡ್ರಮ್ ತರ್ತೀನಿ, ಡ್ರಮ್ ಅದ. ಸಮಾಧಾನ ಸಾವಕಾಶ ಹೊಡೆ ತೋರಿಸ್ಬೇಕು, ಸಾವಕಾಶ ನಾಲ್ಕು ಮಂದಿ ನೋಡ್ಬೇಕು. ಸಾವಕಾಶ ಹೊಡಿ, ಸಾವಕಾಶ. ಏನ
ಹಾಡ್ಕಿ ತರಪ್ತೀವಿ ನೀವಂತ. ಯಾಕಂದ್ರ ನೋಡ್ರಿ, ಒಂದೊಂದು ಊರಾಗ ಬರೀ ಹಾಡ್ಕಿನೇ ನಡೀತಾವ. ನಿಮ್ಮ ಊರಾಗ ಹಾಡ್ಕಿ ಮತ್ತು ಲಗ ಎರಡೂ ಬಂದಾವ್ರಿ.
ಅವನೊಂದು ಊರಾಗ. ಹೌದೌದು.
ಹಾ ಆಯ್ತಾ?
ಹಾ.
ಬೂದ್ಯಾಳ ಊರಾಗ ಗುರುವಾರ್ಯ ಒಣಸಿದ ಕತ್ತಲಗಾತಿಗೇರಿ ಸಿದ್ದುನ ಮ್ಯಾಳ ಹೊಡಿಸ್ಯಾನು ಜೈ ಬೇರೆ. ಏ ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ. ಶಿಲ್ಡಿಗಿ ಭೂತಾಳಿ ಶರಣೋನ ಕರ್ಕೊಂಡು ನಾಡು ಹೊಡೆದನ ಪೇರಿ.
ನಿಮ್ಮಂತ ಮೇಳಿದವರು ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದಿವ ನಿಮ್ಮ ಊರಿ. ಹುಚ್ಚ ಯಾಕ ನಡೆಸಿದ ಕಿರಿಕಿರಿ? ಕಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಕ್ವಾಣಿ ನಂಗ ಆಟ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ.
ಎರಿತಾವ ಕಾಲ ಉಸುನೆ ರಂಗ್ ತೆಗಿಯೋದು ಹೊಗೆ ಮಾತ ತರ ಹೋಗಿ ಲಾರಿಗಟ್ಲೆ.
ಅದು ಮುರಿತದ, ಕಟ್ಟಿಗೆ ಮುರಿತ
ಹಾ ಯಾ ಏರ ಸಮಾಧಾನ ಹೋಗು, ಸಮಾಧಾನ ತೋರ್ಸು.
ಬಿಡು ಅಪ್ಪಿ, ಅದು ಕಟ್ಟಿಗೆ ಮುರಿದತ್ ಬಿಡು.
ಏರ ಸಾಕೋಸ ಹೋಗು, ಹೊಡಿಬೇಡ, ಸಾವಕಾಶ ಸಮಾಧಾನ ಹಿಡಿ ಬಟ್ಟನ್ಯಾಗ ಸಮಾಧಾನ ಹೋಗು, ಸಮಾಧಾನ ಸರಿಯಾ, ಸಮಾಧಾನ ಹೊಡೆ ತೋರ್ಸು. ಸಮಾಧಾನ ಎಲ್ಲಿ ಸರಿ ಅವ ಏನಾಗಲ್ಲ, ಸರಿ ನೀವು ಸರಿ ಹಿಡಿಬೇಡ, ಸರಿ ಸಾಕು.
ಸಾಕ್ ಸಾಕ್ ಬಿಡಪ್ಪ, ಇರ್ಲಿ ಬಿಡು. ಇದೇ ರಗಡ ಐತ್ ಬಿಡು ಇದು.
ಸಮಾಧಾನ ಸಮಾಧಾನ ಸಮಾಧಾನ.
ಅವ್ರು ಬಿಡಲಾಗ್ಯಾರ, ಇನ್ನ ಹೊಡಿತೀವಿ ಅತ್ತಾನಲ್ರಿ ಮತ್ತೆ. ಏ ಗೌಡು ಸಾಕ್ ಬಿಡಪ್ಪಿ.
ಇರ್ಲಿ ಇರ್ಲಿ, ಏ ಬಿಡು ಬಿಡು.
ಏ ಗೌಡು
ಹಾ, ಹೊಡಿಬೇಕು ಹಿಂಗ, ಹೊಡೆ ತೋರ್ಸ್ಬೇಕು. ಇರ್ಲಿ, ಇನ್ನ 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 ಬೇರೆ ಆದ್ರಿ ಇನ್ನ ಜೀಪ್ ಇನ್ನ ಜೀಪ್ ತರ್ತೇವೆ, ಇನ್ನ ಜೀಪ.
ಅವ್ರದ್ದು ಒಂದು ಸಾಧನೆ ಇರ್ತದ, ಆಯ್ತಿಲ್ರಿ? ಅವ್ರದ್ದು ಒಂದು ಸಾಧನೆ ಇರ್ತದ.
ಹಾ, ಇನ್ನ ಬ್ಯಾರಲ್ಲ ಜೀಪ.
ಇರ್ಲಿ, ಬರೇ ಕೂಗ ಹೊಡಿಬೇಡ್ರಿ ದಯವಿಟ್ಟು. ಅಂತ ಕಲಾವಿದರಿಗೆ ಬೆಳೆಸುವಂತ ಶಕ್ತಿ ನಿಮ್ಮಲ್ಲಿ ಇರ್ಲಿ. ಚಪ್ಪಾಳೆ ಮುಖಾಂತರ ಬೆಳೆಸ್ರಿ. ನೋಡ್ರಿ ಎಷ್ಟು ಕಷ್ಟ ಪಡ್ಲಾತಾರ ಇವತ್ತು ಅವ್ರು.
ಹೌದು ಹೌದು.
ಇವರಾದ್ರೂ ಈಚೆ ಕಡೆಯವ್ರಾದ್ರೂ ಹೊಡೆದಾರ್ರಿ ಪಾಪ, ಯಾಕಂದ್ರೆ ಅವರು ಚಂದ ನಡೆದು ನೋಡ್ರಿ.
ಏ ಅವ್ರಿಗೆ ಟಾಳಿ ಹೊಡ್ರಿ ಒಂದ್ಸಲ.
ನಾವು ಹಾಡಿ ಖರೆ ನಮ್ಮ ಮನೆಗೆ ನಾವು ಹೋಗ್ತೇವು, ಪಾಪ ಅವ್ರಿಗೆ ಏನಾರ ಆದ್ರೆ ನಾನು ಕೊಡಲ್ಲ, ಆ ಕಡೆ ಪುಂಡು ಹಣ್ಣು ಕೊಡಲ್ಲ.
ಹಾ ಹೌದು ಹೌದು, ಆಂಬುಲೆನ್ಸ್ ನೋಡ್ರಿ.
ಆದ್ರೆ ನೀವು ಎಟ್ಟೆಲಾಗ ಹೊಡ್ರಿಪ್ಪ, ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹಾ, 108 ಬರಂಗ ಮಾಡಬೇಡ್ರಿ.
ಯಾಕ್ರಿ ಇವ್ರು ಎಟ್ಟೆಲಾಗ ಹೊಡಿಯಲಕ್ಕ, ದಯವಿಟ್ಟು ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹೌದು ಹೌದು ಹೌದಾ ಹೌದು. ಏ ನೀನು ಅಡ್ಡಿಲ್ಲ, ನೀ ಬೆಳೆದಿ, ನೀ ಬೆಳೆದಿ, ಇರ್ಲಿ.
ಅದಕ್ಕೆ ತಮ್ಮ ಸೊನ್ಯಾಳ ಹನುಮಂತರೇಗೌಡರು ಒಂದು ಮಾತು ಹೇಳ್ತಿದ್ರ,
ನೀನೇನು ಏನು ಹೇಳ್ಯಾರಿಪ್ಪ?
ನಾ ಅವನಿಗೆ ನೋಡ್ತೀವನು,
ನಾ ಅವನಿಗೆ ನೋಡ್ತೇನು.
ಏಯ್
ಓ
ನಾ ಅವನಿಗೆ ನೋಡ್ತೀನಿ, ಅವನು ಎಟ್ಟದ ಅವನ ತಾಕತ್ ನೋಡ್ತೀನತ್ತ ಯಾವ ಅತ್ತ ನೋಡು, ಅವ ಜಗತ್ತಿದಾಗ ಯಾವನಿಗೂ ಏನು ಮಾಡೋದಾಗಿದಲ್ಲತ್ರಿ.
ಅತ್ತ ನೋಡು. ಹೌದು, ಬರಾಬರ ಐತ್ರಿ.
ಯಾವ ಶಾಂತ ಕುತ್ತ ನೋಡು, ಅವ ಜಗತ್ತಿನೇ ಗೆದ್ದು ಹೋಗ್ಯಾನತ್ತ.
ಹಾ ಹೌದ್ರಿ,
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತದ.
ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ, ತಮ್ಮೆಲ್ಲ ಪ್ರೋತ್ಸಾಹಕ್ಕೆ ಬಹಳ ಮೆಚ್ಚಿನಿ.
ಹಾ ಹಾ ಹೌದು,
ಈಗ ಮಾರ್ಗ ಹಾಡಿ ಮುಂದ ಮಾತಾಡಿ ಕ್ಯಾಲಿ ಹಾಡಿ ಮತ್ತೆ ಕಮಿಟಿಯವ್ರು ಯಾರು ನಿರ್ಣಯ ತೋತಾರ ತೋತಾರ.
ವಿಚಾರ ಮಾಡ. ಹಾ, ಅಲ್ಲಿ ಚಜ್.